ಈಗಂತೂ ಸಂಜೆ ಆದರೆ ಮಳೆ ಬರ್ತಿದೆ. ಆ ಟೈಮಲ್ಲಿ ನೀವು ಮಿರ್ಚಿ ಬಜ್ಜಿನ ತಿಂದರೆ ಟೀ ಜೊತೆಗೆ ಸ್ನ್ಯಾಕ್ಸಿಗೆ ಸೂಪರ್ ಆಗಿರುತ್ತೆ. ತುಂಬ ರುಚಿಯಾಗಿರುವಂಥ ಈ ಮಿರ್ಚಿ ಬಜ್ಜಿನ ಸುಲಭವಾಗಿ ಮಾಡಿಬಿಡ್ಬೋದು 5 ನಿಮಿಷದಲ್ಲಿ. ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲು ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲಿಗೆ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಂತರ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ, 1 ಟೇಬಲ್ ಸ್ಪೂನಷ್ಟು. ನಂತರ ಸ್ವಲ್ಪ ಅಜ್ವಾಯಿನ ತೊಗೊಂಡಿದ್ದೀವಿ, ಓಂಕಾಳನ್ನು ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಡಿ, ಇದು ಡೈಜೆಷನ್ಗೆ ಒಳ್ಳೆಯದು. ಉಪ್ಪು ರುಚಿಗೆ ತಕ್ಕಷ್ಟು, ಇಲ್ಲ ಅಂದರೆ ಓಂಕಾಳನ್ನು ಸ್ಕಿಪ್ ಮಾಡಿ. ಸ್ವಲ್ಪ ಖಾರ ಒಂದು ಅರ್ಧ ಟೀ ಸ್ಪೂನಷ್ಟು. ನಂತರ ನಾವಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ತಾ ಹಿಟ್ಟನ್ನು ಕಲಿಸ್ಕೋಬೇಕು. ಯಾವುದೇ ರೀತಿ ಗಂಟಿಲ್ಲದ ರೀತಿ ನಿಧಾನವಾಗಿ ಕಲಿಸ್ತಾ ಬರಬೇಕು. ಕಡಲೆ ಹಿಟ್ಟು ಗಂಟಾಗ್ಬಿಡುತ್ತೆ ನೀರು ಹಾಕಿದ್ಮೇಲೆ. ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ತಾ ಗಂಟೆಗಳನ್ನೆಲ್ಲ ಹೊಡಿತಾ ನಾವು ಕಲಿಸ್ತಾ ಬರಬೇಕು. ತುಂಬ ತೆಳುವಾಗೂ ಕಲಿಸ್ಬಾರ್ದಿಲ್ಲಿ, ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕಿ ಕಲಿಸ್ಕೊಳ್ಳಿ. ನಂತರ ನೀರಿನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಕೋಬೇಕು. ಈ ಹದಕ್ಕಿರಬೇಕು ನೋಡಿ, ಸ್ಪೂನಿಗೆ ಅಂಟೋ ರೀತಿ ಇರಬೇಕು. ಈಗ ಮೆಣಸಿನ್ಕಾಯಿಗಳನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ ಅಂತ ಕೇಳಿದ್ರೆ ಸಿಗುತ್ತೆ, ದಪ್ಪ ಮೆಣಸಿನ್ಕಾಯಿ ಇದು. ಇದನ್ನು ಎರಡು ಭಾಗವಾಗಿ ನಾನು ಕಟ್ ಮಾಡಿ ತೊಗೋತಾ ಇದ್ದೀನಿ. ನೀವಿಲ್ಲ ಅಂದರೆ ಒಂದನ್ನೇ ಹಾಕೋಬೋದು. ತುದಿನ ಸ್ವಲ್ಪ ಕಟ್ ಮಾಡಿಬಿಟ್ಟು ಮಧ್ಯಕ್ಕೆ ಈ ರೀತಿ ಸೀಳ್ಕೋಬೇಕಾಗುತ್ತೆ. ಇದನ್ನು 4 ಬೇಕಾದರೂ ಮಾಡಿ ನೀವು ಹಾಕೋಬೋದು ಬಜ್ಜಿನ. ಜಾಸ್ತಿ ಬಜ್ಜಿ ಬೇಕು ಅಂದರೆ ಇಲ್ಲಿ ಒಂದು ಮೆಣಸಿನ್ಕಾಯಿನ 4 ಭಾಗವಾಗಿ ಕಟ್ ಮಾಡಿ ಹಾಕೋಬೋದು. ಈಗ ಕಟ್ ಮಾಡಿರುವಂಥ ಮೆಣಸಿನ್ಕಾಯಿ ಎಲ್ಲ ರೆಡಿಯಾಗಿದೆ. ಹಿಟ್ಟು ನಾವು ರೆಡಿ ಮಾಡಿಟ್ಟಿದ್ದೀವಿ. ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಕಟ್ ಮಾಡಿರುವಂಥ ಮೆಣಸಿನ್ಕಾಯಿನ ಹಿಟ್ಟಿನೊಳಗೆ ನಾವು ಈ ರೀತಿ ಅದ್ದಬೇಕಾಗುತ್ತೆ. ಒಂದೆರಡು ಸತಿ ಈ ರೀತಿ ಚೆನ್ನಾಗಿ ಅಂಟೋ ರೀತಿ ಅದ್ಕೋಬೇಕು. ತುಂಬ ತೆಳುವಾಗಿ ಕಲಿಸ್ಬಿಟ್ರೆ ಅಂಟೋದಿಲ್ಲ ಹಿಟ್ಟು. ಈಗ ಇದನ್ನು ಡೈರೆಕ್ಟಾಗಿ ಬಿಸಿಯಾಗಿರುವಂಥ ಎಣ್ಣೆಗೆ ಹಾಕ್ತಾಯಿದ್ದೀವಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಅಂಥ ಎಣ್ಣೆಗೆ ಒಂದೊಂದನ್ನೇ ಮೆಣಸಿನ್ಕಾಯಿಗಳನ್ನು ಹಾಕೋತಾ ಇದ್ದೀವಿ ಬಜ್ಜಿನ. mirchi bajji ಅಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ ನೋಡಿ. ಬಜ್ಜಿ ಹಾಕಿದ್ಮೇಲೆ 1 ನಿಮಿಷ ಹಾಗೆ ಬಿಟ್ಬಿಡಬೇಕು. ನಂತರ ಇದನ್ನು ತಿರುಗಿಸ್ತಾ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ತುಂಬಾ ರುಚಿಯಾಗಿರುತ್ತೆ ನೋಡಿ. ಎರಡೂ ಸೈಡು ಇದನ್ನು ತಿರುಗಿಸ್ತಾ ನಾವು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಪಟಾಪಟ ಅಂತ 5 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನೀವು ಸಹ ಈ ಬಜ್ಜಿನ ಟ್ರೈ ಮಾಡಿ. ಟೀ ಜೊತೆಗೆ ಸ್ನ್ಯಾಕ್ಸ್ ಜೊತೆಗೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಬಜ್ಜಿ ಒಳಭಾಗನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬಾ ರುಚಿಯಾಗಿರುತ್ತೆ ಈ ಮೆಣಸಿನ್ಕಾಯಿ ಬಜ್ಜಿ. ಖಂಡಿತ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching.